ಇವ ಫ್ರೆಂಡ್ಸ್ ನೋಡ್ರಿ, ಮಸ್ತ್ ಖುಷಿ ಆಗತ್ತದ ಕರೆನೆ. ಸೊ ಅವ್ರಿಗೆ ಹೇಳ್ಕೊಂಡು ಈಗ ಮತ್ತೆ ಮುಂದೆ ಎಲ್ಲಿ ಕರ್ಕೊಂಡು ಹೋಗ್ತಾರ ಗೊತ್ತಿಲ್ರಿ ಯಜಮಾನ್ರ.
ಗಾಡಿ ಲೇಟ್ ಆಯ್ತು ನೋಡು, ಬಾ.
ಹಾಂ
ಲೇಟ್ ಆಯ್ತು ಕುಂದ್ರು.
ನಡ್ರಿ, ನಾವು ಬಂದೀವಿ ನೋಡ್ರಿ ಸದ್ಯಕ್ಕೆ ನಮ್ಮ ದೊಡ್ಡ ಮಾವರ ಮನೆಗೆ. ಬರ್ರಿ ಒಳಗಡೆ ಹೋಗೋಣಂತ. ಫ್ರೆಂಡ್ಸ, ದೊಡ್ಡ ಮಾವರ ಮನೆಗೂ ಬಂದಿದ್ವಿ ನೋಡ್ರಿ. ಶುರುವಾತಿಗೆ ನಮ್ಮ ಮೌಷಧರನೇ ಆಗ್ಬೇಕ್ರಿ. ಯಜಮಾನ್ರು ಸಾತ್ರತ್ಯರ ಮನೆಗೆ ಆ ಕಡೆ ಇಟ್ಟು ಹೋಗಿ ಬಂದೀವಿ. ಅದಾದ್ಮೇಲೆ ಮತ್ತೆ ಈ ಕಡೆ ಇಟ್ಟು ಬಂದ್ವಿ. ಯಜಮಾನ್ರು ಕುಂತ ರಿಜರ್ವೇಷನ್ಯಾಗ ಬಂದೀವಿ. ಸ್ವಲ್ಪ ಈ ಕಡೆ ಹವಶಿರಿ ಬಂದ್ರಾಯ್ತು ಅಂತೇಳಿ ಸ್ವಲ್ಪ ಎಲ್ಲ ವಿಡಿಯೋ ಮಾಡ್ಕೊಂಡು ಹೋದ್ರಾಯ್ತು ಅಂತೇಳಿ. ನಮ್ಮ ಮಾವಾರ ಗಿಡಗಳು ಬೆಳೆಸ್ಯಾರ ಇಲ್ಲೆಲ್ಲ. ಇದು ಭಾಳ ದೊಡ್ಡದು ಜಾಗ ಐತೆ ನೋಡ್ರಿ ಫ್ರೆಂಡ್ಸ್, ವಿಶಾಲವಾದಂಥ ಜಾಗ ಅಂತ ಹೇಳ್ಬೋದು. ಇಲ್ಲೆಲ್ಲ ಕಾರ್ನರಿಗೆ ಐತ್ರಿ, ಆ ಸೈಡ ಈ ಸೈಡ ಈ ಸೈಡ್ ಎಲ್ಲ ಸೈಡು ರೋಡನ್ನೇ ಇದೆ. ದೊಡ್ಡದು ಜಾಗ ಅಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಚೆನ್ನಾಗೈತ್ರಿ ವಾತಾವರಣ ಅಂತೂ. ಇದೆಷ್ಟು ರೀ, ಎಷ್ಟು ಇದೇ ಐತನೇ ಗೊತ್ತಿಲ್ಲ, ಬಟ್ ಅಂದ್ರೂ ಭಾಳ ದೊಡ್ಡ ಜಾಗ ರೀ. ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮ್ಗೆ. ಇದಿಷ್ಟೆಲ್ಲ ಹವಾಶಿರಿ ಬಿಟ್ಟಾರ ನೋಡ್ರಿ ಫ್ರೆಂಡ್ಸ್. ಸೂಪರ್ ಐತ್ರಿ ಜಾಗ. ನೆಳ್ಳ ಪಳ್ಳ ಗಿಡದು ನೋಡ್ರಿ, ಎಲ್ಲ ಮೇಂಟೈನ್ ಮಾಡೋಕ್ಕೂ ಆಳು ಇಟ್ಟಿದ್ರಂತ ನೋಡಿ. ಗಿಡಗಳಂದ್ರೆ ಭಾಳ ಪ್ರೀತಿ ರೀ ನಮ್ಮ ಮಾವರಿಗೆ. ಈ ಮಾನೆ ಹಣ್ಣಿನ ಸೀಸನ್ ಮಾನೆ ಹಣ್ಣು ಅಪ್ಪುಸ್ ಮನೆ ಅಂತಾರೆ ನೋಡ್ರಿ, ಹಣ್ಣಿನ ರಾಜ ಅಂತ್ರಿ ಅಪ್ಪುಸ್. ಆ ಒಂದು ಗಿಡ ಹೆಚ್ಚಾರಿ, 1 2 3 4 4 ಗಿಡ ಅದ ನೋಡ್ರಿ ಇಲ್ಲಿ ಮಾವಿನ ಹಣ್ಣಿನ. ಆಯ್ತು ರೀ, ಈಗ ಮತ್ತೆಲ್ಲ ಉದ್ರ್ಯಾವ್ರಿ. ಅಲ್ಲೊಂದು ಇಲ್ಲೊಂದು ಎಲ್ಲೊಂದು ಎಲ್ಲೆಲ್ಲಾರ ಒಂದೊಂದು ಕಾಣಕತ್ತಾವು. ದಾಳಿಂಬೆ ಹಣ್ಣು ಮತ್ತು ಸೀತಾಫಲ, ಚಿಕ್ಕು ಎಲ್ಲ ಥರದ್ದು ಹಣ್ಣಿನ ಗಿಡಗಳು ಹಚ್ಚಾರ ನೋಡ್ರಿ. ಇದು ದಾಸವಾಳ ಫ್ರೆಂಡ್ಸ, ನಮ್ಮ ದೊಡ್ಡ ಮಾವರ ಅಂತೇನಲ್ರಿ ಅವ್ರ ಮನೆ ನೋಡ್ರಿ ಇದು. ಕರಿಬೇವಿನ ಹಗಿಗಳು ನೋಡ್ರಿ ಎಷ್ಟಾಗ್ಯಾವ, ಎಷ್ಟಕ್ಕೊಂದಾಗ್ಯಾವ ನೋಡ್ರಿ ಕರಿಬೇವಿನ ಹಗಿ. ಮಸ್ತ್ ಇಲ್ಲಿದಿಲ್ಲೇ ತಾಜಾ ತಾಜಾ ನಾಷ್ಟಾಕ ಚೆನ್ನಾಗಂತ ಅನ್ನಿಸ್ತದ ನೋಡ್ರಿ. ಟೆನ್ಷನೇ ಇಲ್ಲ ನೋಡ್ರಿ. ನ್ಯಾಚುರಲಾಗಿ ಆರಾಮ್ಸೆ ಬೇಕಂದ್ರೆ ಇಲ್ಲಿ ಕೊತ್ತಂಬರಿ, ಮೆಂತೆ, ಸಬ್ಬಸಿಗೆ ಸೊಪ್ಪು, ಪಾಲಕ್, ಪುದೀನ ಈ ಥರದ್ದೆಲ್ಲನೂ ಹಾಕ್ಕೋಬೋದು. ಬಟ್ ಮೇಂಟೈನ್ ಮಾಡಕ್ಕೆ ಮನುಷ್ಯರು ಬೇಕು ರೀ. ಲಿಂಬೆ ಗಿಡನೂ ಐತೆ ನೋಡ್ರಿ, ಒಂದು ದೊಡ್ಡದಿತ್ತು ಅದು ಹೋಗ್ಯದಂತ್ರಿ. ಈಗ ಮತ್ತೆ ಇಲ್ಲಿ ಈ ಕಡೆ ನಡ್ಸ್ಯಾರ. ಇಲ್ಲಿ ಮತ್ತು ಸಸಿಗಳು ಎದ್ದಿದ್ರು ಅದಾವ್ರಿ, ಒಳ್ಳೆ ಬೀಜ ಬಿದ್ದು ನಾಟಕತ್ತಾವ, ಏನು ಮಾಡಕತ್ತಾವ ನೋಡ್ರಿ ಇಲ್ಲೆಲ್ಲ.
ಈ ಥರ ಐತೆ ನೋಡ್ರಿ. ಹಣ್ಣುಗಳು ಗಿಡದಾಗ ಒಂದು ಕಾಣಲಾಗ್ಯಾವ್ರಿ, ಆದ್ರೆ ಅಲ್ಲೊಂದು ಇಲ್ಲೊಂದು ಕಾಯಿನೇ ಕಾಣಿಸೈತಿ. ನ್ಯಾಚುರಲ್ ಆಗಿ ಹಣ್ಣಾಗಿ ಬಿದ್ದ ಮ್ಯಾಗೆ ತೊಗೊಂಡಾರತ್ತ. ಮೊದಲು
ಇದು ಕಾಯಿ ತೋರ್ದಂದ್ರೆ ಇಟ್ಟು ಕಿಟ್ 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 ಅದ ಇದು.
ನೀವು ಬಂದಾಗ ಇಟ್ಟಿಟ್ಟೆ ಇದ್ದು ಕಾಣಿಸ್ತದ.
ಏ ಯಾನ್ ತಂದಿಲ್ಲ.
ಹಾಂ,
ಯಾನ್ ತಂದಿಲ್ಲ.
ಭಾಳ ದಣಿಗೆ ಆಗ್ಯಾವ್ರಿ. ನಮ್ಮ ಯಜಮಾನ್ರು ಮೊದಲು ಕಾಯಿ ಇಳ್ಸಕ್ಕೆ ಬರ್ತಿದ್ರಿ ಸಣ್ಣವ್ರಿದ್ದಾಗ. ಈಗ ಅಲ್ಲಿ ಕಡೆಗ ಕೆಲ್ಸದ ಪ್ರೆಷರ್ ಜಾಸ್ತಿ ಆಗಿ ಬಿಟ್ಟಾರಂತ ನೋಡ್ರಿ. ಎಷ್ಟು ಇಳಿಸ್ತಿದ್ರಿ ಕಾಯಿ ಮೊದಲು?
ಏ 700 800 ಕಾಯಿ ಇಳಿಸ್ತಿದ್ರು.
ಅಷ್ಟು ಒಮ್ಮೆ? ಈಗೆಲ್ಲ ಸೀಸನ್ ಮುಗಿಯಕ್ಕೆ ಬಂತಲ್ಲ, ಎಲ್ಲರೂ ಒಂದೊಂದು ಕಾಣಕತ್ತಾವ ಚುಕ್ಕೋಸಿ. ಮಳೆ ಒಂದು ಬಿದ್ದದಲ್ರಿ. ಇಷ್ಟು ನೀರು ಹೊಡೆದಾರ, ಇಷ್ಟು ಗಿಡಗಳು ನೆರಳು ಐತಂದ್ರೆ ಸ್ವಲ್ಪ ಜಳ ಆಗುತ್ತೆ ನೋಡ್ರಿ.
ಹೋಯ್ತು ನೋಡೋದು ಗಿಡ.
ಆ ತೆಂಗಿನ ಗಿಡ ಏನದು? ಅದೇ ರೀ ಸಿಡ್ಲಿಗೆ ಬಿದ್ದಿದ್ದು.
ಇಲ್ಲ ಬಿದ್ದ ಆ ಕಡೆ.
ಅಲ್ಲಿ ಮತ್ತೆ ಏನೇನೇನೇನ ಹಾಕ್ಯಾರ. ಅವ್ರಿಗೆ ಎಷ್ಟು ಖುಷಿ ಆಗೈತೆ ನೋಡ್ರಿ. ಮೊದಲು ಯಾವಾಗ ಬಂದಿರಿ ನೀವು ಈ ಕಡೆ?
ನಾ ಬಂದಿಲ್ಲ, ಎಲ್ಲಿ ಬರ್ತೀನಿ?
ಹಾಂ.
ನಾ ಎಲ್ಲಿ ಬರ್ತೀನಿ ಈ ಕಡೆ?
ವಾಸ್ತು ವಾಸ್ತು ಶಾಂತಿಯಾಗ ಹೇಳಕ್ಕೆ ಬಂದಿದ್ದೀರಿ, ಅಲ್ಲಿದಲ್ಲೇ ಹೋದೆವು ಯಾಳಾಗಿತ್ತು ಅಂತೇಳಿ.
ಏ ಇಲ್ಲ. ಈ ಕಡೆ ಬಂದು ಬರೋದು ಕಮ್ಮಿ ಆಗ್ಯದ ಒಂದು ಅದಲ್ಲ.
ಹಾಂ, ಎಲ್ಲ ಥರದ ಗಿಡಗಳು ಅದ ನೋಡ್ರಿ ಇಲ್ಲಿ.
ಹಾಂ.
ಎಲ್ಲ ಥರದ ಗಿಡಗಳು ಹಾಕಿರಿ.
ಹಾಂ.
ಅಡಿಕೆ ಹೂವು ನೋಡ್ರಿ, ಅಡಿಕೆ ಹೂವಿನ ಗಿಡ.
ಅದು ಇಲ್ಲಿತ್ತು ಗಿಡ, ನಾವು ಕಾಯಿ ಇಳಿಸ್ತೀವಲ್ಲ ಪಾಸೆ ಸಾಸೆ.
ಹಾಂ ಹಾಂ.
ಹಾಂ,
ಇಲ್ಲಿತ್ತು, ಅದು ಹೋಯ್ತು ಗಿಡ.
ಇಲ್ಲೇ ಇಲ್ಲೇ ಇಲ್ಲಿ.
ಇಲ್ಲಿತ್ರಿ.
ಹ್ಞೂ, ಇಲ್ಲೇ ಇತ್ತು. ಇದು ಅದ್ರದ್ದೇ.
ಅದೇ ಜಾಗಿಗೆ ಮತ್ತೊಂದು ನಟ್ಟದಲ್ರಿ.
ಇದು ಬೇರೆದು, ಇದು ಅದ್ರದ್ದೇ ಹಚ್ಚಿದ ಪನಾಟು ಇದು ಆಗಿಲ್ಲ, ಅದಾದಲ್ಲ.
ಹಾಂ ಹಾಂ ಹಾಂ,
ಇದು ಮತ್ತೊಂದು, ಇದು ಒಮ್ಮೆ ಅವ್ರದ್ದು ಯಾರ ಬೀಗರ್ ಮನೆಗಿತ್ತು ಅದು. ಈ ಮುದ್ದೆ ನೋಡಿ ಸಿಲ್ಕ ಬರ್ತಾವ ಕಾಯಿ.
ಅದು ಮಾನೆ ಹಣ್ಣಿಂದೆ ಅದೇನ್ರಿ?
ಹಾಂ.
ಅದು ಮಾನೆ ಹಣ್ಣಿಂದೆ.
ಹಾಂ, ಮಾವಿನಕಾಯಿ ಅದು.
ಅದು ಎಲ್ಲಿ ನೋಡ್ರಿ ಎಷ್ಟು ಶುದ್ಧದ.
ಹ್ಞೂ.
ಹವಾ ಸಿರಿ ಭಾರಿ ಐತ್ರಿ ಇಲ್ಲೆಲ್ಲ. ಹವಾ ಸಿರಿ ಭಾರಿ ಐತ್ರಿ.
ಹೂವಿನ ಗಿಡ ಭಾಳ ದೊಡ್ಡದು.
ಹಾಂ.
ಭಾಳ ಭಾಳ ದೊಡ್ಡದು.
ಅಮ್ಮ ಎಷ್ಟು ಈಗ 2005ದಾಗ ಹಚ್ಚುದವು.
ಅಬ್ಬಬ್ಬ.
ಹಾಂ, 10 ವರ್ಷ ಆಗಕ್ಕೆ ಬಂದವಲ್ರಿ.
ಹಾಂ.
10 ವರ್ಷ ಏನ್ರಿ? ಎಷ್ಟು?
ಹ್ಞೂ.
ಹಾಂ ಹಾಂ, 15 ವರ್ಷ ಅದು, 15.
20 ವರ್ಷ.
15-16 ವರ್ಷದ ಗಿಡಗಳು ಸರಿ ಎಟ್ಟು ಹತ್ತವ್ರಪ್ಪ ಕಾಯಿಗಳು ಇದು?
ಇದಕ್ಕೆ ತೀನ್ ಚಾರ್ ತೀನ್ ಚಾರ್ ಅಡಿ ತೀನ್ ಎರಡು ಕೂಡಿ 400 ಹತ್ತು.
ಹ್ಞೂ. 400 ಹತ್ತಾವ.
ನೋಡಿರಿ ಫ್ರೆಂಡ್ಸ, ಅದಾದ್ಮ್ಯಾಗ ಮತ್ತು ನಮ್ಮ ದೊಡ್ಡಮ್ಮರ ಮನೆಗೆ ಹೋಗಿದ್ವಿ. ಮೊನ್ನೆ ಸಿಂಧು ಬಂದಿದ್ಲು ನೋಡ್ರಿ ಅಲ್ಲಿ. ಅಲ್ಲಿ ಏನು ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳೋದಕ್ಕಾಗಲಿಲ್ಲ. ಸೊ ಹಂಗೆ ಮಾತಾಡ್ಕೊತ ಕೂತು ಹಂಗೆ ಹೇಳಿ ಬಂದುಬಿಟ್ವಿ. ಮತ್ತು ಅದಾದ್ಮ್ಯಾಗ ಇಲ್ಲಿ ಇನ್ನೊಬ್ಬರು ದೊಡ್ಡಪ್ಪರ ಮನೆ ರೀ. ಮತ್ತು ಇಲ್ಲಿನೂ ಕೂಡ ಬಂದು ಇವ್ರಿಗೂ ಕೂಡ ಹೇಳಿ ಈಗ ಮತ್ತೆ ನೆಕ್ಸ್ಟು ಹೋಗ್ಬೇಕು ನೋಡ್ರಿ.
ನೋಡ್ರಿ, ನಾವು ಇಲ್ಲಿ ಹೈವೇ ರೋಡ್ ಹತ್ರ ಪೂಲ್ ತಳ ನಿಂತಿದ್ವಿ ನೋಡ್ರಿ. ಸಿಕ್ಕಾಪಟ್ಟೆ ಮಳೆ, ಅಷ್ಟು ಜೋರು ಮಳೆ ಬರಕತ್ತಿ ಬಿಟ್ಟೈತ್ರಿ. ಹಾಗಾಗಿ ಮತ್ತೆ ಇಲ್ಲೇ ನಿಂತ್ವಿ ನೋಡ್ರಿ ಒಂದು ಸ್ವಲ್ಪ ಚಾಟಿಗೆ. ಎಲ್ಲ ಮಂದಿ ಇಲ್ಲೇ ಬಂದು ನಿಂದ್ರಕತ್ರು.
ಈಗ ನಾವ್ ಎಲ್ಲಿ ಬಂದೀವಿ ನೋಡ್ರಿ ಫ್ರೆಂಡ್ಸ್, ಓಂಕಾರ ನಗರಕ್ಕೆ ಬಂದೀವ್ರಿ ನಮ್ಮ ಮೋನಾರಂಟಿ ಮನೆಗೆ.
<laughs>
ಲೈ ದಿವಸ ಅಲ್ಲೇ ಹೋಗ ಖುಷಿ ವಾಟಾयला लागली.
काय व्हायलंय या?
या या.
काय व्हायलंय? हळू या, पाय दुखतंय. काय बोललं तर होणार आहे, असू दे, काय झालं त्याला.
हो.
या.
कसं आहे आंटी?
हो, बरं आहे बघ बाई. जेवण करा दोघं पण.
हा, उद्या उद्या तुमच्या
तुमचं आम्ही.
नाही, काय होत नाही मला. काका नाही
आंटी मनी ಬಂದಿ ನೋಡ್ರಿ. ಈಗ ನಾವಂತ್ರು
तो
चाले आमच्या. कसं आहे भैया?
निवांत बघा, तुमचं सांगा.
आमच्या पण जरा हे बघा कार्यक्रम काढलो, स्नेहाची पिल्ल्याची कार्यक्रम काढलो.
काय कार्यक्रम काढला अजून? परवा कुठं नाही.
उटकुर्णी.
कधी आहे?
बाय.
22ला.
बर बरं झालं. म्हणजे कार्यक्रम एक एक चालूच आहे. आम्हाला म्हणलं का 23ला एक आहे परत 25ला आहे.
असं ना, आमच्या 22 आहे बघा.
अपू बिराचा नाही तुम्ही हो देवाचा माहितीच ना.
कोणाचं?
अपू बिराचा.
हां हां,
त्याच्या मुलाचं साखरपुडा आहे.
असं आहे.
कधी? 22ला?
नाही नाही,
23ला.
ते
23ला ना? बरं आहे की आमचं होते कार्यक्रम.
24, 25, 28.
बिराजदार ते हेच की अगं आपलं कुंभारीचे.
आजचा पण काका गेलेत
हा हा, कार्यक्रमला लग्न
लग्न
माझा साडू सख्खा मामा.
होतं का आज?
होय का? हां,
पाण्यात.
माझ्या सख्या साडू नाही, सख्खा मामा.
आमच्या इथंच राहतात की गल्लीत.
हम्म.
जांभा लागला का भैया?
लागलं की, लागलं पण हाताला घेणार.
हा, खाली पडते ना.
हम्म.
मागच्या वर्षी पण असं झाले.
ते इकडलं फांदी तुटली ना, त्यामुळं.
हा, मी असताना तुटले की.
काकू, काही देऊ नका, सरबत पिऊन आले समोर तिथं आता.
का? पाणी
जास्त सरबत पिऊन आला.
पाणी घ्या, पाणी घ्या.
शिवा,
पाणी थोडं खाण्यात
हे काही नको स्लॅश वगैरे.
हे व्यवस्थित बसले बघा, खुर्ची वगैरे सेटअप.
हम्म. ते हम्म.
इकडं इकडं चेंज झाले ना,
काय ते लग्नाच्या वेळेस चेंज केलं, लग्नाच्या वेळेस
ते इकडं आले, हे इकडं आले ना. हा, थोडं चेंज. हा,
आली की लाईट परत झाला.
ನೀರು ಕುಡಿಯನ್ ಬರ್ರಿ ಫ್ರೆಂಡ್ಸ್.
एक पाच सहा घरं आहेत.
ಅಂದ ಹೊಂಟಿದ್ ತೆಗೀರಿ.
ते घरचं आणि ह्याचं आणि त्याचं.
अगं ती दोन वरच आहे. राहू दे की, आलो नाही का?
ಸಹ ಕುಟುಂಬ ಪರಿವಾರ.
आता भाजी तिकडच आहे. कोण आहे बघ रे, काकू काकू म्हणाले दादा.
ಫೋಟೋ ತೆಗೀರಿಲ್ಲ.
Thank you.
तुम्ही जेवा. ಫ್ರೆಂಡ್ಸ್ ನೋಡ್ರಿ, ಸದ್ಯಕ್ಕೆ ನಾವು ನಮ್ಮ ಬಾಡ್ಗೆ ಮನೆಗೆ ಬಂದೀವಿ ಅಂತ ಹೇಳೋದಕ್ಕಿನ್ನ ಅಂಟಿ ಬಲ್ಯಕ್ಕೆ ಬಂದೀವಿ ಅಂತ ಹೇಳ್ತೀನಿ ನೋಡ್ರಿ. ಎಷ್ಟು ಮಸ್ತ್ ಖುಷಿ ಅನ್ಸಕತ್ತೈತಿ ನನಗಂತೂ ಖರೆ. ಯಾವಾಗೂ ಬಾಡ್ಗೆ ಮನೆಯನ್ನ ಫೀಲ ಕೊಟ್ಟಿಲ್ಲ. ಒಂದು ಸ್ವಲ್ಪ ಹುಡುಗೋದು ಮಾಡೋದು ಐರನ್ ಇತ್ತ ಅನ್ನೋದು ಅಷ್ಟೇ. ಅದನ್ನು ಬಿಟ್ಟರೆ ಅಷ್ಟೆಲ್ಲ ಖುಷಿ ನೆನಪು ಎಲ್ಲ ಕೊಟ್ಟೈತೆ ನೋಡ್ರಿ. ಮನೆ ಗಿಡಗಳು ದೊಡ್ಡ ಆಗ್ಯಾವ ನೋಡ್ರಿ ಆಲ್ರೆಡಿ. ಬರ್ರಿ ಮ್ಯಾಗ ಹೋಗೋಣಂತ, ಮೊದಲ ಲಕ್ಷ್ಮಿ ಮನೆಗೆ ಹೋಗೋಣಂತ. ಅಂಟೆ ಪಾಪ ಉಣ್ಣಾಕತ್ತಿದ್ರಿ ಅವರು. ನಾವು ಬರೋಣ ಮತ್ತೆ ಕೂತ್ರು ಪಾಪ ಮಾತಾಡ್ಕೊತ, ನೀರು ಕೊಟ್ಟರು, ಜ್ಯೂಸ್ ಕೊಟ್ಟರು. ಈಗ ಸದ್ಯಕ್ಕೆ ಇಲ್ಲಿ ಬಂದೆ ನೋಡ್ರಿ. ನೋಡ್ರಿ ಮೊಬೈಲ್ ನೋಡ್ಕೊತ ಹ್ಯಾಂಗೆ ಕೂತಾವ ಅಡ್ಡು.
अय्यो, आवाज काय करायचा की नाही आवाज?
ಅಯ್ಯೋ मला सरप्राईज द्यायचा होता.
तेच म्हटलं, ठुम ठुम आवाज यायला लागला.
ಲಕ್ಷ್ಮಿ ಅತ್ತಿ ನೋಡ್ರಿ ಇಲ್ಲಿ.
हा, बा ಅಡಿಗೆ ಮಾಡ್ಲೆ आता बा.
ಮಾಡ್ರಿ ಮಾಡ್ರಿ. उशीर झाले की हो?
नाश्ता झाला की.
नाश्ता, हा नाश्ता झाल्यावर चालते.
नाश्ता झाला की चालते मग.
का रे मानविक?
काय काढली?
कार्यक्रम काढली.
लक्ष्मीनी साल पांघरायचं.
हा <laughs> तेच की.
अजून कोण आहे रे मानवी?
कसं आहे, बरं आहे ना?
कोण आहे? कुठून आली की आपल्या घरी? हा
उघडलेला होता दरवाजा, शिरलो आता.
हा, घुसले आज.
हो. <laughs> काय मानविक?
मानवी, आंटी का म्हणते बघ.
ते जुन्याच्या व्हिडिओमध्ये बघत बसतात पिल्ल्या स्नेहा, हे घर गच्ची छान वाटते.
आम्ही पण बघतो की रोज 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 येते की रोज बघते.
हा छान वाटते ना?
मग ये, मी तर रोज आठवण काढते रोज.
येऊ वाटते परत. हा मी पण काढते हो व्हिडिओमध्ये.
जांभळं आले आता, जांभळं आले, जांभळं आले आता.
मी सांगते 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 जुनं घरी. हा आले की खरंच, पण मागच्या वर्षी सारखं हाताला भेटत नाही ना.
एकच मिनिट, थोडेसे दोन तीन करते बसूया.
करा करा.
थोडं गरम गरम खा, गरम गरम.
लक्ष्मी लक्ष्मी नको नको.
लक्ष्मी माहेरी.
लक्ष्मी गेली.
ए, गरम गरम खा की.
नाही नको, माझं पोट बिघडले हो.
का बरं? काय होत नसतंय.
नाही नाही, पोट बिघडले हो.
माय नीट होतंय.
<laughs> आता मम्मी आली की गावात ना.
हा हा, म्हणून तू मोकळी झाली.
हां तिला <laughs> मोकळं नाही हो. मग आता पिल्ल्याला घेऊन फिरायला होत नसते. पाऊस आले बघा, पावसात अडकलो.
पाणी पित एकच करते एवढं एवढं करून मग बसलं की बसले ते भाजी.
करा करा करा. ಲಕ್ಷ್ಮಿ ಇಲ್ಲ ಅಂತಾರ ನೋಡ್ರಿ. ಲಕ್ಷ್ಮಿ ತವ್ರ ಮನೆಗೆ ಹೋಗ್ಯಾಳ. ಕಿತ್ವ आता किती महिना आहे?
हा आ, पाचवा आहे.
चोळी केले का?
केलं की चवळी.
चोर चोळी
स्टेटसला ते टाकलं नाही बाई.
नाही टाकलं, मग तेच म्हणले मी पण.
नाही टाकलं मुद्दामच.
असं का?
हम्म.
का
मग काय करते?
उदे चांगला झाले.
आता डायरेक्ट हा, ते म्हणूनच नाही टाकलं बाहेर.
बरं झालं सोडा. ಇವ್ರು ದಪಾಟಿ ಮಾಡತ್ತಾರಿ ಸದ್ಯಕ್ಕೆ. ती सोनाली आली का?
नाही नाही.
कोण आहे मग तिकडं?
कोणी नाहीये.
कोणी नाही.
मी सोनाच आली का वाटलं मला ग.
असं.
हा, पण मला तिचा आवाज एवढा छुम छुम येत नाही.
मोठी नाही आहे, छोटी आली.
छोटी आली.
ती कारभारी आहे मोठी.
हं. तो पण कारभारीच आहे, सगळे कारभार.
आम्ही बडबडी आहे.
बडबडी.
समोरचे आले का?
आले की.
आले तर बरं झाले की. कोण आहे? किती लोक आहे?
दोघंच आहे.
नवरा बायको आहे का?
नाही नाही, आई आणि मुलगा आणि एक आजी आहे.
हां हां, तुम्हाला गप्पा मारायला छान झालं की.
मी गप्पाच मारत नाही.
हां, टाईम नाही तुम्हाला.
आपल्याला टाइम नाही.
टाईम नाही.
तुझ्याकडे कसं येतं ते माहिती आहे ना?
हां, <laughs> अजून बसत होता निवांत चहा पिऊन खुर्चीवर.
फसक यायचं, फसक जायचं. अजून तुझ्याकडे बसत होते मी, वर पण जात नाही. काय त्याला, ती पण छान आहे बोलायला.
शेव्वा. ते आरती दिदी ना.
अगदी.
हो, यायला कधी झाले बघा, आता आले सोडून गेल्यावर.
मग काय तर, एकदा आली होती मधी.
तेव्हा मध्ये दसरीमध्ये आले होते ना. सो फ्रेंड्स ನೋಡ್ರಿ, ಇಲ್ಲೆಲ್ಲ ಕೂತ್ ಮಾತಾಡ್ತಿದ್ವಿ, ಎಲ್ಲ ಮಾಡ್ತಿದ್ವಿ. ಗ್ಯಾಲ್ರಿ ಬಿಲ್ರಿ ಎಲ್ಲ ಭಾಳ ಚಂದ ಅನ್ಸಕತ್ತದ, ಮಸ್ತ್ ಮಜಾ ಅನ್ಸಕತ್ತದ ನೋಡ್ರಿ.
सोडून गेली आम्हाला.
ಬರ್ರಿ, ನಿಮ್ಮ ಯಜಮಾನ್ರಲ್ಲೇ ನಿಂತಾರ ನೋಡ್ರಿ. भेटते का कुठं कधी?
मग.
ए तुम्ही पण हे सोडून जावा, कसं आठवण येते बघा. ए इಡ್ರಿ, ನಮ್ದು ಆಂಟಿದು ನಂದು ವಿಡಿಯೋ ಮಾಡ್ರಿ ಜರ.
अवतार बघ माझं.
आजच करायला लागलाय जावाय बापू.
हम्म, चला चला चला.
कितीला आहे कार्यक्रम?
22 तारखेला 11:30 वाजता.
नाही, किती वाजेला? हा, दुपारी.
11:30 वाजता सगळे या,
सगळं या.
सगळे या. बरोबर बोलला का नाही?
22 तारीख ना?
हा, 22 तारीख सगळे या बघा, सहकुटुंब परिवार.
माझं लेकरू किती दिवसात भेटलं ग बाई. मग काय तर.
बरं सांगून येऊ.
हा,
हा.
ಮತ್ತೆ ಯಾರಿಗೆ?
ಇವ ಫ್ರೆಂಡ್ಸ್ ನೋಡ್ರಿ, ಮಸ್ತ್ ಖುಷಿ ಆಗತ್ತೈತ್ ಕರೆನೆ. Super super. Old is gold ಅಂತ ನೋಡ್ರಿ, ಓಲ್ಡ್ ಮೆಮೊರೀಸ್ is. ಅಬ್ಬಾ, ಇಲ್ಲಿದ್ದಾಗ ಒಮ್ಮೊಮ್ಮೆ ಕೆಲ್ಸಕ್ಕೆ ಬ್ಯಾಸ್ರಕ್ಕಿತ್ರಿ ಖರೇನೆ. ಈಗ ಒಳ್ಳೆ ನೋಡಕ್ಕೆ ಬಂದೀವಲ್ಲ, ಮಸ್ತ್ ಖುಷಿ ಅನ್ಸಕತ್ತೈತಿ. ಇದೆಲ್ಲ ನೀರು ಭಾಳ ನಿಂದಿರ್ತಿದ್ವು ಅಲ್ರಿ, ಇದನ್ನೆಲ್ಲ ನೀಟಾಗಿ ಮಾಡಿದಾರ. ಸ್ವತಂತ್ರ ನೋಡ್ರಿ. ಬರ್ರಿ.
ನಾನ ನಿಮಗೆ ಬರ್ರಿ ಅನ್ನಕತ್ತಿ ನೋಡ್ರಿ ವೈನಿ. ನೋಡ್ರಿ, ನಾವ ಇವ್ರಿಗೆ ಬಾಡ್ಗೆ ಇಲ್ಲಿಟ್ಟು ಹೋಗಿದ್ದೇವೆ ನೋಡ್ರಿ. ಬ್ಯಾರೆದಾರು ಬಂದ್ರೆ ನಮಗೆ ಒಳ್ಳೆ ಮನೆಗೆ ಬರಕ ಆಸ್ಪತ್ರೆ ಕೊಡ್ತಾರ ಇಲ್ಲ ಅಂತೇಳಿ.
ಸಾವ್ಕಾಶ.
ಹಾಂ, ಅವಾಗ ರಾತ್ರಿ ಬಂದಿದ್ದೀನಿ ರೀ. ನೋಡ್ರಿ, ನಾನು ಹಿಂಗೆ ತಿಕ್ಕಿಡ್ತಿದ್ದೆ ಬಾಂಡೆಗಳೆಲ್ಲನೇ. ಮಸ್ತ್ ಐತಲ್ರಿ ವೈನಿ ವಾತಾವರಣ, ಸಖತ್. ನಾವ ಬಿಟ್ಟು ಹೋದ್ವಿ ನೋಡ್ರಿ. ಹಾಂ, ಈಗ ಈ ಕಡೆ ಮೋರಿ ಮಾಡ್ಯಾರೇನ್ರಿ? ಅಂದ್ರೆ ಐರನ್ ಅನ್ಸಲ್ರಿ ಈಗ, ಇಲ್ಲಿದ್ದು ಇಲ್ಲೇ ಆತಾವ್.
ಇಲ್ಲ, ಇಲ್ಲೇನ್ ಮಾಡಂಗಿಲ್ಲ, ಆ ಕಡೆ ಮಾಡ್ದೆ.
ಇಲ್ಲ ಇಲ್ರಿ, ಹಿಂಗೆ ಮಳೆ ನೀರವು ನಿಂದ್ರಾನೆ ಹೋಗಕ್ರಿ. ಆ ಎಳೆಗೆ ಇದ್ದಿಲ್ಲ ಅಂದ್ರೆ ಜರ ಐರಾಣ ಆತ್ ನಮ್ಗೆ. ಈ ಕಡೆ ಒಂದಿತ್ತಲ್ರಿ ಮೋರಿ, ಮಸ್ತ್ ಅನಿಸ್ತಿತ್ತು ನೋಡ್ರಿ. ಎಷ್ಟು ಆವಾಸಿರಿ ವಾತಾವರಣ, ಸ್ವತಂತ್ರ ಸಾಮ್ರಾಜ್ಯ. ಹೆಂಗದಿರಿ ಎಲ್ಲ ಆರಾಮದಿರಲ್ರಿ? ನೋಡ್ರಿ ನನ್ನ ಸೀರೆ ಹೆಂಗಾಗೈತೆ ಆಕಾರ. ಕರೆ ಅಲ್ಲಿ ನಮ್ದು ಸ್ವಂತ ಮನಿಕಿನ ಇದು ಬೇಷ್ ಅನಿಸ್ತೈತಲ್ರಿ.
परत काय करून दिले का? का नाही
ಕಿಚನ್ ಎಲ್ಲ ಮಾಡ್ಯಾರಲ್ರಿ.
केलं की
करून दिलेत का? मोठा करून दिलेत का?
ಲಾಸ್ಟ್ ಟೈಮ್ ಬರೀ ತೋರಿಸ್ತೀನಿ ಅಂಕಲ್ ಏನು ಮಾಡ್ಕೊಟ್ಟಾರ ಅಂತೇಳಿ.
मोठं करून दिले. लईच लहान होतं, लईच लहान होतं, मग मोठं करून दिले.
ಹಾಂ, ಈಗ ಚಂದ ಮಾಡ್ಯಾರ ನೋಡ್ರಿ, ಜಗಲಿ ಮಾಡ್ಯಾರ.
हां, तिकडे देवाला केलेत म्हणून ते
आम्ही सोडून गेल्यावर सगळं केलेत बघा.
आहे.
ಇವ್ರಾದ್ರು ಅದೇ ಬಾಡಿಗೆ ಕೊಡಮಿ ಇಲ್ಲೇ ಇರಮಿ ಎಂದು
ಹ್ಮ್.
ಎಲ್ಲ ಕೂಡ ಆ ಕಡೆ ಹೋದ್ವಿ. ಪಳಿಮೆ ಕಾ ठेवलो नाही की.
ಏನಿಟ್ಟಿಲ್ರಿ, ಅಲ್ಲಿ ಅಡ್ಗಿದೆಲ್ಲ ಪಾಣೆ ಜಿಗಿ ಜಿಗಿ ಆಗ್ತದ.
ಹಾ, ನಂದು ಇಷ್ಟೇ ಡಬ್ಬಿ ಕೂತೀವ್ರಿ, ಈಗ ಇಲ್ಲಿ ಇಷ್ಟು ಕೂತೀವಿ ನೋಡ್ರಿ. ಮತ್ತೆ ಈ ಕಡೆ ಏನು ಹೆಚ್ಚಿಗೆ ಏನು
नाही ना,
घरी सगळं घेतले तर
ಇಟ್ಟಿದ್ದಿಲ್ಲ ಫ್ರೆಂಡ್ಸ್.
हा.
सुरू आले परत पावसातच अजून थोडं झालं.
ಈಗ ಗಡ್ಬಡೆ ಐತ್ರಿ, ನಾನು ಮತ್ತು ನೀವಾ ಅಂತ ಬರ್ತೀನಿ. ನಾವು 3 ವರ್ಷ ಬದುಕಿ ಬಾಳದಂಥ ಮನೆ ನೋಡ್ರಿ ಇದು. ಈಗಿನ ಇಲ್ಲೇ ಅದಿವೇನೋ ಅನ್ಸಕತ್ತದ ಈ ಮನೆ ನೋಡೇನೆ ರೀ.
पावसात जरा हैराण होते, पाणी आत आता येत आहे का नाही पाऊस पडल्यावर?
हा, नाही, आता येत नाही. ते उंबरठा केलं की आता, आधी नव्हतं ते, म्हणून येत होतं.
ಹಾಂ, ಅದು ಮುಂದಿನ ಇದು ಮಾಡ್ಯಾರ್ರಿ.
2 वर्ष असलं नव्हतं तर पाणी सगळं आत.
ಹ್ಞೂ ಹ್ಞೂ
आम्ही घेताना त्यांचे पप्पा सगळं सांगून, म्हणजे किचन वाढवून द्या, हे सगळं सांगितलं.
ते पॅकच केला होता ते.
पॅकच केला, उघडतच नाही.
मी पण उडत नव्हता, मशीन ठेवले होतं मी.
त्यांनीच कधी तर नाही, 15 दिवसात एकदा तिकडनं झाडू मारतो त्यांनी सुट्टीच्या दिवशी, तेवढं जातात तिकडनं कोपऱ्यातून जाऊन करून येतात झाडू.
हां, <laughs> तिकडचं पण येते की जंप मारायला.
ना उघडले ಇದು ತೆಗಿತ ಕೈಯಾಗ ಹಚ್ಚಿಲ್ಲ.
ಗ್ಯಾಲರಿ ಇದು ಒಂದು ತೆಗಿತೀರೇನಾ? ಇದು ನಾ ಬಿ ಇದೇ ಎಷ್ಟು ತೆಗಿತಿದ್ದೀನಿ ರೀ, ಅದೇ ಬಂದ್ ಭಾಳ ತೆಗಿತಿದ್ದಿಲ್ಲ. ಈ ಸೈಡ್ ಮಷಿನೇ ಇಟ್ಟಿದ್ದ, ಈ ಕಡೆದೇ ಇಟ್ಟು ತೆಗಿತಿದ್ದ. ಟಿವಿ ಖರಾಬ್ झाले ಪೂರ್ಣ ಪೂರೇ ಹೋಗ್ಯದ್ರಿ.
ಡಿಸ್ಪ್ಲೇ ಹೋಗ್ಯದ.
ಆಯ್ತು, ಚಂದಾಗೈತೆ ನೋಡ್ರಿ ಫ್ರೆಂಡ್ಸ್.
ಹಾ.
ಈಗೆಲ್ಲ ರಿಪೇರಿ ಮಾಡಿಕೊಟ್ಟಾರ್ರಿ, ಹೊಸ ತಗಡು ಹಾಕ್ಯಾರ. ಏನು ಈ ಸದ್ಯಕ್ಕೆ ಟೆನ್ಷನ್ ಇಲ್ಲ, ಏನಿಲ್ಲ.
ಹೊಡ್ದಂಗ.
ಗಡ್ಬಡ್ದಾಗ ಬಂದು ಗಡ್ಬಡ್ದಾಗ ಹೋಗೋದಾಗ್ತದ ನೋಡ್ರಿ ಇವ್ರಿಗೆ. ಇವ್ರನ್ನ ನಾವು ಮನೆ ಬಿಡೋ ಟೈಮಿಗೆ ನಮ್ಮೊಬ್ಬರು ಯೂಟ್ಯೂಬರ್ ಸಿಸ್ಟರ್ ಇದ್ರಿ, ಅವ್ರು ಫೋನ್ ಹಚ್ಚಿದ್ರು, ನಾವು ಮನೆ ಬಿಡಾಕತ್ತೀವಿ ನಮ್ಮ ಕಡೆದ ಒಬ್ರು ಪರಿಚಯ ಅದಾರೆ, ಅವರು ಮನೆ ಹುಡ್ಕಾಡಕತ್ತಾರ ನನ್ನ. ಹಾಂ, ಮತ್ತು ಇವ್ರು ಬಂದು ಇಮಿಡಿಯೇಟ್ಲಿ ಅವತ್ತೇ ನೋಡಿ ಅವತ್ತನೇ ಫಿಕ್ಸ್ ಮಾಡಿ ಹೋದ್ರು ನೋಡ್ರಿ ಫ್ರೆಂಡ್ಸ್.
ಹೌದಲ್ರಿ.
ಈ ಸದ್ಯಕ್ಕೆ ಅವ್ರಿಗೆ ಇನ್ವೈಟ್ ಮಾಡ್ತೀನಿ ರೀ ನೋಡ್ರಿ. ಹಾಂ, ಮಂಗ್ಯ ರೀ. ಹಾಂ, ಬರ್ತಾವ ಯಾವಾಗ ಯಾವಾಗ ಏನು ಮಾಡಲ್ರಿ ಮಂಗ್ಯ.
ಏನ್ ಮಾಡಲ್ಲ, ಜಾಂಬೂಳ ಬಿಡ ಬೆಳೆಸಿದ ಕೆಳಗ.
ನೋಡ್ರಿ, ಇಲ್ಲೆಲ್ಲ ನಿಂತ್ಕೊಂಡು ವಿಡಿಯೋ ಗಿಡಿಯೋ ಮಾಡಿದ್ರೆ ಎಷ್ಟು ಕ್ಲಾರಿಟಿ ಬರ್ತಾವ, ಎಷ್ಟು ಮಸ್ತ್ ಅನಿಸ್ತದ. ಚಲೋ ಅನ್ಸದಲ್ರಿ ಬಂದು ಇಲ್ಲಿಗೆ.
ಹಾ.
ನೀರ್ಲಣ್ಣಿನ ಗಿಡ ನೋಡ್ರಿ ಫ್ರೆಂಡ್ಸ್, ಎಲ್ಲ ಮಿಸ್ ಮಾಡ್ಕೋತೀವಿ ನೋಡ್ರಿ ಮನೆದು ವಾತಾವರಣ, ಮನೆ ಓನರ್ ಲಕ್ಷ್ಮಿ. ಇದಂತೂ ಸ್ವಲ್ಪ ಯಾವಾಗೂ ನೀರು ಗಳಸ್ತದ್ರಿ. ಈ ತಿತ್ತ ಪೂರ್ಣ ಹೇವಲೆ ಆಗ್ಲಕ್ಕಿವೋ ಅಲ್ಲಿ ಪಾಣಿ, ಅದಕ್ಕೆ ಜರ ತಳಗ ಇದಾಕತ್ತದ್ರಿ ವೈನಿ ಬಹುತೇಕ. ಹಾಂ, ಅಲ್ಲಿ ಮೂಲ್ಯಾಗ ನೀರು ಇದಾಕತ್ತವ್ರಿ. ಈ ಕಡೆ ಮೊರಿ ಮಾಡ್ಯಾರ್ರಿ ಸರ್. ಈಗ ಸ್ವಚ್ಛ ಎಲ್ಲ ಮಳಿನೂ ಬಂದೈತ್ರಿ, ಸ್ವಚ್ಛ ಆಗ್ಯದ ನೋಡ್ರಿ. ಈಗ ಹೊರಗೆ ಬರ್ತೀರಲ್ಲ ಏನು ಹುಳ ಈಗ ಭೀ ಬರ್ತಾವ್ರಿ. ಹನುಮಂತೇವ್ರ ಪುಟ್ಟ ಹಚ್ಚಿರಲ್ಲ ನೀವು ಭೀ ಹೊರಗ್ರಿ, ಚಂದಾಗೈತೆ ಬಿಡ್ರಿ ಎಲ್ಲ. ಆರಾಮ್ ಶಿರಿ ಐತೆ ನೋಡ್ರಿ ವಾತಾವರಣ, ಸಖತ್ ಐತೆ ನೋಡ್ರಿ ಫ್ರೆಂಡ್ಸ್. ಎಲ್ಲ ಭಾಳ ಮಿಸ್ ಮಾಡ್ತೀವಿ. ನೀವು ಈ ಬ್ಲಾಗನ್ನು ಖುಷಿ ಪಡ್ತೀರಂತ ಅನ್ಕೋತೀನಿ ಬ್ಲಾಗ್ ನೋಡಿ. ಈಗ ಈ ಕಡೆ ಏರಾಗೈತ್ರಿ, ಈ ಕಡೆ ಇಳುವಾಗೈತಿ. ಪೈಲ ಈ ಕಡೆ ಏರೈತ್ರಿ, ಈ ಕಡೆ ಇಳುವಿತ್ತು. ಆಗೈತೆ ಬಿಡ್ರಿ ಎಲ್ಲ, ಏನು ಟೆನ್ಷನ್ ಇಲ್ಲ. ಎಲ್ಲ ಹೊರಗೆ ಒಗ್ಯಾಣ ಭಾಂಡೆ ಎಲ್ಲ ಅಲ್ಲಿದಲ್ಲೇ ಸ್ವತಂತ್ರ ಅದಲ್ರಿ. ತಮ್ಮ ಸ್ವಂತ ಮನೆಗಪ್ಲೇನೆ ಅನಿಸ್ತದ. ಅದು ಸ್ವಂತ ಇದ್ರ ಭೀ ಒಮ್ಮೆ ಬಾಡ್ಗಿನೇ ಅನಿಸ್ತದ ಅಲ್ಲಿ. ಅಲ್ಲೆಲ್ಲ ಹಿಂಗೆ ಅಪಾರ್ಟ್ಮೆಂಟ ಬಕ್ಕುಳ್ ಮಂದ್ರಿ, ಲಿಫ್ಟ ಪಾರ್ಕಿಂಗ್ ಎಲ್ಲ ಮಿಕ್ಸ್ ಅದಲ್ಲ. ಬಾಕುಲ್ ಒಳಗೆ ಏನಿದ್ರು ಭೀ ನೋಡ್ರಿ. ನೀವ ಅಂತ ಆಗಲ್ಲಾಗೈತೆ ನೋಡ್ರಿ ಫ್ರೆಂಡ್ಸ್. ಮತ್ತೆ ಯಾವಾಗಾರ ಬರ್ತೀನಿ ರೀ ವೈನಿ, ಮತ್ತೆ ಯಾವಾಗಾರ ಬರನ್ರಿ, ಏನಾರ ಪ್ಲ್ಯಾನಿಂಗ್ ಮಾಡ್ಕೊಂಡು ಬಲ್ರಿ. ನೀವು ಭೀ ಬರ್ರಿ, ಅಣ್ಣ ಅದಕ್ಕೆ ಹೇಳ್ರಿ. ಹಾಂ ಬರ್ರಿ ಫ್ರೆಂಡ್ಸ್, ಹೋಗೋಣಂತ. ಬಾದಾಮಿ ಗಿಡ ಅದೆಲ್ಲ ನೋಡ್ರಿ. ಇವರು ಬ್ಯಾರಲ್ ಇಟ್ಟಾರ ನೋಡ್ರಿ ಒಂದಷ್ಟರ, ನೀರು ತುಂಬ್ಯಾರ ಕಾಣಿಸುತ್ತೆ. ಅಯ್ಯೋ ಒಂಥರ ಖುಷಿ ಒಂಥರ ಬೇಜಾರು ಎರಡೂ ಐತಿ ನೋಡ್ರಿ. ಸ್ವಂತ ಮನೆ ಅನ್ನೋ ಖುಷಿನೇ ಐತಿ, ಇಷ್ಟೆಲ್ಲ ಮಿಸ್ ಮಾಡ್ಕೊಂಡು ಅನ್ನೋ ಬೇಜಾರು ಐತಿ ನೋಡ್ರಿ. ಬರ್ರಿ. ಹಾ ಓ ಬೋಲಾ
सारिका, डायरेक्ट घरी जाणार आहे, कुठे जाणार आहे?
मी तिकडं अजून आमची जाऊबाईला सांगायचे. काय करू, काय देऊ, काय काम होतं कुणाला?
नाही, डबा डबा द्यायचं होतं
<laughs> नाही तिकडचं जाऊन अजून गहू घ्यायचे.
नाही नाही, दोघीला हो, परवा ना?
हां या बघा, बाय.
आज वार कोणता आहे?
गुरुवारी 22 तारीख गुरुवारी.
आज वार कोणता आहे? हा बरं.
मी BCच्या ग्रुपमध्ये पण टाकते.
हो हो, bye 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 bye.
बरं बरं, bye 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 bye. लक्ष्मीला पण सांगा. हां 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 ಬರ್ರಿ ಫ್ರೆಂಡ್ಸ್, ಸದ್ಯಕ್ಕೆ ಮತ್ತೆ ನೆಕ್ಸ್ಟ್ ಹೋಗೋಮಂತ. ಆಚೆ ಕಡೆ ಬಿಟ್ಟೀನಿ ರೀ ನಾನು ಸ್ಲಿಪ್ಪರ ಹಾಕ್ಕೊಂಡು ಹೋಗೋಣಂತ. ಬರ್ರಿ, ನಮ್ಮ ಮುಂದೆ ಆ ಕಡೆ ಈ ಕಡೆ ಕೆಲಸ ಅದಾವ. ನೀರ್ಲಣ್ಣು ಬಿದ್ದದ ನೋಡ್ರಿ, ನೀರು ಬಂದವ್ರಿ. ಈಗ ಲೇಟಾಗಿ ಬರ್ತಾವ್ರಿ ಈ ಸೈಡ್ ಎಲ್ಲ, ನೀರಿನ ಕೆಲಸ ನಡೆದು. ಬರ್ಲೋ ಪಾಣಿಯಲ್ಲಿ ಅವ್ರು ಸಂಧ್ಯಾಕಾಳಿಪರ್ಯಂತ ಹೋತೈತೆ ಕಾಮ.
अरे बाई, पाणी वगैरे पूर्ण येते ना असं.
ಹಾಂ येऊ का आंटी?
आंबे घेऊन जा, तिथे घातले मी, थांब देते कॅरी बॅग मध्ये.
असं का? बरं, तिकडे पुढे येऊ? हां.
ಆಂಟಿ ಮಾನಿ ಹಣ್ಣು ಕೊಡ್ತಾರಂತ್ರಿ.
वर आलते का कुठं बसले?
मी का ह्याने आल्या होती की वरी बघायला.
हा, या मग बघा.
आम्ही ना असल्यावर केक केला नाही, आम्ही गेल्यावर केलं काका म्हणते.
करून देतो म्हणले होते की.
Thank you.
तुम्हाला पण करून देतो म्हणत होते की.
येतो येतो, अजून एक वर्ष जाऊ दे, नंतर येतो.
आता काय येते ग, आपलं घर सोडून कोण येते का?
थोडं जागा बदल कर म्हणले ह्यांना.
हा हा, बदलते त्यांनी पण.
तुम्ही खाली करा, ते वरचं खाली झाल्यावर सांगा तुम्ही मला.
हां हां हां, बरं बरं.
हा. काय?